Filmibeat Kannada YouTube ಚಾನಲ್ಗೆ ಸ್ವಾಗತ. ಈ ನಟಿಯ ಬೆತ್ತಲೆ ಫೋಟೋಗಾಗಿ 1.5 ಕೋಟಿ ಕೊಡುವನಿದ್ದ. ಹೌದು, ಕೇರಳ ಮೂಲದ ಬಹುಭಾಷಾ ನಟಿಯೊಬ್ಬಳ ಅಪಹರಣ ಪ್ರಕರಣ ಸಂಬಂಧ ದಿನಕ್ಕೊಂದು ರೋಚಕ ಮಾಹಿತಿಗಳು ಹೊರಬೀಳ್ತಾ ಇರುವಂಥದ್ದು. ಅಪಹರಣ ಪ್ರಕರಣ ಸಂಬಂಧ ಬಂಧಿತನಾಗಿರುವಂತಹ ಮಲಯಾಳಿ ನಟ Dileep ವಿಚಾರಣೆ ನಡೆಸುವಾಗ ಪೊಲೀಸರಿಗೆ ಅಚ್ಚರಿಯ ವಿಷಯಗಳು ಸಿಗ್ತಾ ಇರುವಂತದ್ದು. ನಟಿಯ ಬೆತ್ತಲೆ ಫೋಟೋವನ್ನು ತಂದುಕೊಟ್ರೆ 1.5 ಕೋಟಿ ರು ಕೊಡುವುದಾಗಿ ಅಪಹರಣಕಾರರಿಗೆ Dileep ತಿಳಿಸಿದ್ದರು ಎಂದು ವಿಚಾರಣೆ ವೇಳೆ Dileep ಬಾಯ್ಬಿಟ್ಟಿರುವಂತದ್ದು. ಇನ್ನು ಬೆತ್ತಲೆ ಫೋಟೋವನ್ನ ತರಬೇಕಂದ್ರೆ ಕೆಲವು ಕಂಡೀಷನ್ಗಳು ಕೂಡ ಹಾಕಿದ್ರಂತೆ. ಇನ್ನು ಈ ಫೋಟೋಗಳು ತಿರುಚಿದಂತಿರಬಾರ್ದು ಅಂತ ಅಪಹರಣಕಾರರಿಗೆ Dileep ಅವರು ಹೇಳಿದ್ರಂತೆ. ಈಗೆಂದು ಕೇರಳ ಮಾಧ್ಯಮಗಳು ವರದಿ ಮಾಡಿರುವಂಥದ್ದು. ಆದರೆ ಅಪಹರಣ ಮಾಡಿದವರಿಗೆ ಹಣವನ್ನ ನೀಡಿದ ಹಿನ್ನೆಲೆಯಲ್ಲಿ Dileep ಪೊಲೀಸ್ ಹೆಸರನ್ನ ಬಹಿರಂಗಪಡಿಸಿದ್ದಾರೆ ಅಂತ ಎಲ್ಲ ಆಗ್ತಿರುವಂಥದ್ದು. ನಿಮ್ಗೆ ಅನ್ಸುತ್ತೆ ಈ ನಟ ಅಪಹರಣಕಾರರಿಗೆ ಈ ರೀತಿ ಹೇಳಿದ್ರಂತೆ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.